Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿರುವಂಥ ಎಂಬ್ರಾಯ್ಡಿಂಗು ಮತ್ತು hand work ಆಗಿರುವಂಥ blouses ತೋರಿಸ್ತಾ ಇದ್ದೀನಿ. ನೋಡಿ, ಇದೊಂದು ಬ್ಲೂ ಸ್ಯಾರಿ. ಇದಕ್ಕೆ ಕುಚ್ಚು ಸಿಂಪಲ್ ಕಟ್ಸಿದ್ದೀವಿ. ಈ ಸೀರೆಗೆ blouses ಬಂದು ಒಂದು ಎಂಬ್ರಾಯ್ಡಿಂಗ್ blouses ಮಾಡಿಸಿರೋದು. ಎಂಬ್ರಾಯ್ಡಿಂಗ್ blouses ವರ್ಕ್ ಆಗಿದೆ ನೋಡಿ. ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇದು ಡಿಸೈನ್ ತುಂಬ ಒಂದು ಚೆನ್ನಾಗಿದೆ. ಸ್ಲೀವ್ಸ್ಗೆ ಈ ಒಂದು ಡಿಸೈನ್ಸ್ ಮಾಡಿಸಿದ್ದೀವಿ. ನಿಮಗೆ ಬೇಕಂದರೆ ಇಲ್ಲಿ ಏನಾದರೂ ಲೈನ್ಸ್ ಲೈನ್ಸ್ ಹಾಕ್ಕೋಬೋದು, ಬೇಡ ಅಂದರೂ ಪರವಾಗಿಲ್ಲ, ಇದೇ ಥರ ಇದ್ರೂ ಓಕೆ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ. ಇದು ಬಂದು ಸ್ಯಾರಿ ಒಂದು ರಿಚ್ ಸ್ಯಾರಿ, ಅಂದರೆ ಹ್ಯಾಂಡ್ಲೂಮ್ ಸ್ಯಾರಿನೇ, ಬ್ರೈಡಲ್ ಸ್ಯಾರಿ. ಇದು ಬಂದು blouses hand work ಮಾಡಿಸಿರೋದು. ಇದು ಕುಚ್ಚು ನೋಡಿ ಯಾವ ರೀತಿಯಾಗಿ ಕಟ್ಸಿದ್ದೀವಿ ಅಂತ. ಕುಚ್ಚು ಸ್ಕ್ರೀನ್ಶಾಟ್ ತೊಗೊಳ್ಳಿ. ನಿಮಗೆ ಬೇಕಂದರೆ ಎಲ್ಲಾದರೂ ಕಟ್ಟಿಸ್ಕೊಳ್ಳಿ, ಪರವಾಗಿಲ್ಲ. ಇದು ಬಂದು ಪಿಂಕ್, ಲೈಟ್ ಪಿಂಕ್ ಬಂದಿದೆ ಮತ್ತು ಬ್ಲೂ ಕಲರ್ ಬಂದಿದೆ ಸ್ಯಾರಿ. ಬ್ಲೂ ಕಲರ್ ಸ್ಯಾರಿ ಬಂದು ಬಾರ್ಡರ್ ಲೆಂತ್ ಜಾಸ್ತಿ ಬಂದಿದೆ. ಈ ಸ್ಯಾರಿಗೆ blouses ಬಂದು ಬ್ಲೂ ಕಲರ್ ಬಂದಿತ್ತು ನೋಡಿ. Hand work, full bridal blouse hand work ಬಂದಿದೆ. ತುಂಬ ಒಂದು ಚೆನ್ನಾಗಿದೆ ಇದು. ಸ್ಲೀವ್ಸ್ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಬೀಡ್ಸ್ ಕೊಟ್ಟಿದ್ದೀವಿ ಮತ್ತು ಮೋತಿ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟು ಬ್ರೈಡಲ್ ಬೀಡ್ಸು ಸಹ ಹಾಕಿದ್ದೀವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಡಿಸೈನ್ಸು. ಡಿಸೈನ್ ಅಷ್ಟೇ ತುಂಬ ಚೆನ್ನಾಗಿದೆ ಮತ್ತು ಲುಕ್ಕು ಇದೆ. ಇದಕ್ಕೆ ಸಿಂಪಲಾಗಿ ಒಂದು ಲತ್ಕನ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಅಷ್ಟೇ ರೆಡಿ ಮಾಡಿಸ್ಕೊಳ್ಳಿ. ಮತ್ತೊಂದು ಸ್ಯಾರಿ ಬಂದು white colour sari. White colour sari ಒಂದು ಇದಕ್ಕೆ ಮೆರೂನ್ ಕಲರ್ blouses ಬಂದಿತ್ತು ನೋಡಿ. ಈ ಒಂದು ಸ್ಯಾರಿ ಇದಕ್ಕೆ ಕುಚ್ಚು ಈ ಒಂದು ಮೆಥಡಲ್ಲಿ ಕಟ್ಸಿದ್ದೀವಿ ನೋಡಿ. ಕುಚ್ಚು ಚೆನ್ನಾಗಿ ಬಂದಿದೆ. ಇದೇ ಕಲರು blouses ಬಂದಿತ್ತು. ಇದೇ ಕಲರ್ ಬ್ಲೌಸ್ಗೆ full hand work. Hand work ಅಂದರೆ ಬರೀ ಬೀಡ್ಸ್ ವರ್ಕು. ತುಂಬ ಒಂದು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಇದು. ಯಾವುದೇ ಒಂದು ಸ್ಯಾರಿಗೂ ಸಹ ಹಾಕ್ಕೋಬೋದು. ಇದಕ್ಕೂ ಅಷ್ಟೇ ಬ್ರೈಡಲ್ ಬೀಡ್ಸ್ ಹಾಕಿದ್ದೀವಿ. ಮತ್ತು ನೋಡಿ, ಇದು blouses ನೋಡಿ ಯಾವ ರೀತಿಯಾಗಿದೆ ಅಂತ. ಇದನ್ನಷ್ಟೇ ಸ್ಕ್ರೀನ್ಶಾಟ್ ತೊಗೊಂಡು ನಿಮಗೆ ಬೇಕಾದರೆ ರೆಡಿ ಮಾಡಿಸ್ಕೊಳ್ಳಿ. ಇದು ಬ್ರೈಡಲ್ ಬೀಡ್ಸು ಸ್ಯಾರಿ ಕಲರ್ ಹಾಕಿದ್ದೀವಿ. ತುಂಬ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಯಾವ ಸ್ಯಾರಿಗೆ ಬೇಕಾದರೂ ಹಾಕ್ಕೋಬೋದು, ಇದೇ ಸ್ಯಾರಿಗೆ ಅಂತ ಏನಿಲ್ಲ. ಯಾಕೆಂದರೆ ಇಲ್ಲಿ ನಾನು ಹೆಚ್ಚಿಗೆ ಥ್ರೆಡ್ ವರ್ಕ್ ಕೊಟ್ಟಿಲ್ಲ, ಬರೀ ಇದು ಒಂದು ಮೋತಿ ಕೊಟ್ಟು ಒಂದು ವರ್ಕ್ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.